ರೈತ ಸಂಘ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಹೋರಾಟ ಮಾಡಲಾಗುವುದು ಎಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡ ಚನ್ನರಾಯಪಟ್ಟಣದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲು ಕಾರಣವೆಂದರೆ ಸಿದ್ದರಾಮಯ್ಯ ನೀಡಿರುವಂತಹ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿಲ್ಲ. ಹಾಗಾಗಿ ಅವರ ಕಾರು ತಡೆದು ಪ್ರತಿಭಟನೆಯನ್ನು ರೈತ ಸಂಘದ ಮುಖಂಡರು ಮಾಡಲಿದ್ದಾರೆ ಎಂದು ಎಚ್ಚರಿಸಿದರು.
ಐದನೇ ತಾರೀಕು ಏನು ಕಾಂಗ್ರೆಸ್ ಸರ್ಕಾರ ಜನಧನ ಕಾರ್ಯಕ್ರಮನ ಏನು ಹಾಸನದಲ್ಲಿ ಇಟ್ಕೊಂಡಿದ್ದಾರೆ, ರೈತ ಸಂಘ ಅವರಿಗೆ ಈ ಕಾಂಗ್ರೆಸ್ ಎಲ್ಲ ಮಂತ್ರಿಗಳು ಸಿ ಎಂ ಇಂದ ಬೇಡಿಕೆ ಮೇಲೆ ಇಡೀ ರಾಜ್ಯದ ರೈತರದು ಏನು ಬೇಡಿಕೆ ಇತ್ತು ಅದನ್ನು ಹಾಸನ ಜಿಲ್ಲೆಯಲ್ಲಿ ಏನು ಸಮಾವೇಶ ಮಾಡ್ತಾ ಇದ್ದೀರಿ, ಘೋಷಣೆ ಮಾಡಬೇಕು. ಘೋಷಣೆ ಅಂತಂದ್ರೆ ನೀವು ಕೊಟ್ಟದ ಮಾತು, ಏನು ಕಾಂಗ್ರೆಸ್ನವ್ರು ಮಾತು ಕೊಟ್ಟಿದ್ದೀರಿ ನಮಗೆ, ನೀವು ಸರ್ಕಾರಕ್ಕೆ ಬರೋಕ್ಕಿಂತ ಮುಂಚೆ ಭೂಸ್ವಾಧೀನ ಕಾಯ್ದೆ, ಎ ಪಿ ಎಂ ಸಿ ಕಾಯ್ದೆ, ಸ್ವಾಮಿನಾಥನ್ ವರದಿ ಪ್ರಕಾರ ನಮಗೆ ರೇಟನ್ನು ನಿಗದಿ ಮಾಡೋದು, ವೈಜ್ಞಾನಿಕ ಬೆಲೆನ ಫಿಕ್ಸ್ ಮಾಡೋದು, ಕಳಸಾ ಬಂಡೂರಿ, ಮೇಕೆದಾಟು ಮತ್ತು ಕೆ ಪಿ ಟಿ ಸಿಲಲ್ಲಿ ರೈತರಿಗೆ ನೇರವಾಗಿ ಇಪ್ಪತ್ನಾಲ್ಕು ಗಂಟೆಗೆ ಟಿ ಸಿ ಸಿಗ್ತಿತ್ತು. ಇವಾಗ ಅದೆಲ್ಲ ಇವತ್ತು ಮಾತಿಗೆ ತಪ್ಪಿದ್ದೀರಿ. ಟಿ ಸಿ ಇಲ್ಲ, ಟಿ ಸಿನೂ ಕೊಡ್ತಾ ಇಲ್ಲ. ರೈತ ಎರಡು ಲಕ್ಷ ಕೊಟ್ಟು ಸೋಲಾರ್ ಹಾಕಿ ಅಂತ ನೀವು ಒಂದು ಕಾನೂನು ಮಾಡ್ಕೊಂಡಿದ್ದೀರಿ. ಆ ಕಾನೂನು ರದ್ದಾಗಬೇಕು. ನೇರಾಗಿ ರೈತರಿಗೆ ಕರೆಂಟ್ ಸ್ವಲ್ಪ ಇಪ್ಪತ್ನಾಲ್ಕು ಗಂಟೆಗೆ ಟಿ ಸಿನ ಕಟ್ಟಬೇಕು. ಅವ್ರಿಗೀಗ ಏನು ಪಂಪ್ ಸೆಟ್ಗೆ ಲೈನನ್ನು ವ್ಯವಸ್ಥೆ ಮಾಡಬೇಕು. ಇವತ್ತು ಮೂರು ತಿಂಗಳು ನಾಲ್ಕು ತಿಂಗಳಾದರೂ ಲೈನ್ ಕೊಡ್ತಾ ಇಲ್ಲ, ಇಡೀ ಬೆಳೆಗಳು ಒಣಗೋಗ್ತವೆ. ಮೀಟ್ರ್ ಹಾಕ್ತೀನಿ ಅಂತ ಹೋಗಿದ್ದೀರಿ, ಮೀಟ್ರ್ ಹಾಕೋದು ದೊಡ್ಡ ಗಂಡಾಂತರ ಈ ರಾಜ್ಯಕ್ಕೆ ಅಂತ ಹೇಳಿ ತಾತ್ಕಾಲಿಕ ಸರ್ಕಾರ ವಾಪಸ್ ಆಗುತ್ತೆ ಅಂದರೆ ಕಣ್ಣು ಮುಚ್ಚಲೆ ಆಟಕ್ಕೆ ನಮ್ಮ ಜೊತೆ ನಡ್ಕೊಂಡ್ರು. ಆಮೇಲೆ ಈಗ ಅದನ್ನು ಬಿಟ್ಟು ರೈತರಿಗೆ ಮೋಸ ಮಾಡೋಕ್ಕೆ ಇನ್ನೊಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಕ್ಕೆ ಹೊಂಟಿದ್ದೀರಿ. ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ರೈತರು ಉಳ್ಕತ್ತನ ಪಂಪ್ ಸೆಟ್ಟಲ್ಲಿ ಬೆಳೆಯೋಕ್ಕಾಗುತ್ತಾ? ನಿಮಗೆಲ್ಲ ಅನ್ನ ಹಾಕೋಕ್ಕಾಗುತ್ತಾ? ನಿಮ್ಗೆ ಓಡಾಡೋಕ್ಕೆ ಕಾರ್ ಕೊಡೋಕ್ಕಾಗುತ್ತಾ? ಸಂಬಳ ಕೊಡೋಕ್ಕಾಗುತ್ತಾ ರೈತ? ಇಂಥರ ಮೇಲೆ ಇವತ್ತು ರೈತರ ಮೇಲೆ ಇವತ್ತು ಆ ಒಂದು ಮಾತನ್ನು ಕೊಟ್ಟು ಇವತ್ತು ಮಾತಿಗೆ ತಪ್ಪಿದ್ದೀರಿ. ಆ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಏನು ಹಾಸನದಲ್ಲಿ ಐದನೇ ತಾರೀಕಿಗೆ ಸಭೆ ಮಾಡ್ತಾ ಇದ್ದೀರಿ, ಅಲ್ಲಿ ಏನು ಹೇಳ್ತೀರಿ? ಐದು ಗ್ಯಾರಂಟಿ ಕೊಡ್ತಾ ಇದ್ದೀರಿ. ಐದು ಗ್ಯಾರಂಟಿನೇ ರಾಜ್ಯದ ರೈತರು ಯಾರು ನಿಮ್ಮ ಹತ್ರ ಕೇಳಿಲ್ಲ. ರಾಜ್ಯದ ಗ್ಯಾರ ನೀವೇ ಮಾತಾಡೋದಂದ್ರೆ ಐದು ಗ್ಯಾರಂಟಿ ನಾವು ಕೊಡ್ತೀವಿ ಅಂತ ನಾವು ಅದಕ್ಕೂ ಸ್ವಾಗತ ಮಾಡಿ ಕೊಡ್ರಿ, ತೊಂದರೆ ಇಲ್ಲ ನಮ್ಮ ರೈತರು ಅಂತ. ಅದಕ್ಕಿಂತ ಮುಂಚೆ ಇದು ಭಾರಿ ರೈತರು ಒಕ್ಕಲ್ತನ ಕಿತ್ತು ಕಾಡ್ತಾ ಇರೋದು. ಇದಕ್ಕೆ ನೀವು ಭಾರಿ ಪ್ರಾಮಾಣಿಕೆಗೆ ಬದ್ಧವಾಗಿ ನೀವು ಕೆಲಸ ಮಾಡಬೇಕು. ಈಗೇನು ನೀವು ಐದನೇ ತಾರೀಕು ಬರ್ತಿದ್ದೀರಿ, ಮೊದಲನೇ ಅಜೆಂಡಾ ಸ್ವಾಮಿನಾಥ ವರದಿ ಪ್ರಕಾರ.